ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು Mangaluru ಲ್ಲಿದ್ದೀವಿ. ದೇಶದೆಲ್ಲೆಡೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಭುಗಿಲೆದ್ದಿದೆ. ಅದೇ ರೀತಿ ಅದು ಕರಾವಳಿ ಕರ್ನಾಟಕಕ್ಕೂ ತಟ್ಟಿದೆ. ಬನ್ನಿ ಕರಾವಳಿಯ ಜನತೆಯಿಂದನೇ ಕೇಳೋಣ, ಲೋಕಸಭಾ ಚುನಾವಣೆಯಿಂದ ಅವರ ನಿರೀಕ್ಷೆಗಳೇನು, Mangaluru ಲ್ಲಿ ಏನು ಬದಲಾವಣೆ ಆಗ್ಬೋದು, ಬನ್ನಿ ಅವ್ರ ಬಾಯಲ್ಲೇ ಕೇಳೋಣ. ನಮಸ್ತೆ.
ನಮಸ್ತೆ.
ಈ ಸಲ ಚುನಾವಣೆ ಅಲ್ವಾ?
ಹೌದು.
ಹಾ, ಏನನ್ನ ಬಯಸ್ತೀರಿ ಚುನಾವಣೆಯಿಂದ?
ನೋಡ್ಬೇಕು.
ನಿಮ್ಮಿಂದ ಏನ್ ನಿರೀಕ್ಷೆ ಇದೆ ಚುನಾವಣೆ?
ನಮ್ಮ ಯಾವ ಸರ್ಕಾರ ಒಳ್ಳೆ ಸರ್ಕಾರ ಬರಬೇಕು ನಮಗೆ.
ಹಲೋ ಅಮ್ಮ, ನಮಸ್ತೆ.
ನಮಸ್ತೆ.
ಈ ಸಲ Election ಇಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಏನನ್ನ ನಿರೀಕ್ಷೆ ಮಾಡ್ತೀರಾ?
ನಾವಾ ಬಿಜೆಪಿ ಬಿಜೆಪಿ ಬರ್ಬೇಕಂತ ಆಸೆ. ಹಾ.
ಏನ ಇಷ್ಟು ವರ್ಷ ಏನ್ ಕೆಲಸ ಮಾಡಿದ್ರು?
ಯಾರು ಬಿಜೆಪಿನವರ ಮಾಡಿದ್ದಾರೆ? ಯಾರಿಗೆ ಮಾಡುದು? ಅವರ ಮನೆಯಲ್ಲಿ ಅವರು ಅವರವರು ಒಳ್ಳೆ ಮಾಡುದು, ನಮ್ಮಂಥವ್ರಿಗೆ ಏನು ಮಾಡುದಿಲ್ಲ. ನಾವು ಸುಮ್ಮನೆ ಓಟು ಕೊಡುದು ಮಾತ್ರ. ನಮ್ಗೆ ಎಂತ ಮಾಡ್ತಾರೆ? ಮತ್ತೆ ನಾವು ಎಂತಕ್ಕೆ ಓಟು ಹಾಕುದು?
Election ಬರೋದುಂಟಲ್ಲ?
ಆ ನಮ್ಮ ಪಾತ್ರೆ ಅಂತ ಬತ್ತಿನ ಆತ ಯಾವೇ Election ಗತಿ ಅಂತ ಬರ್ತದೆ ಉಂಟಿನ ಆತ ಈ ಬೋನಿ ಮಾಡ್ತಾನೆ.
ನಿರೀಕ್ಷೆ
ನಿರೀಕ್ಷೆದ ನಿರೀಕ್ಷೆದಲ್ಲಿ ನಮ್ಮ ನಿರೀಕ್ಷೆ ಏನಿಲ್ಲ, ದೇಶವನ್ನು ಒಳ್ಳೆ ಮಾಡಬೇಕು ಎಲ್ಲರೂ ಕೂಡ, ಎಲ್ಲರೂ ಸೇರಿ. ಅದಕ್ಕೆ ಮೋದಿ ಬರಬೇಕು. ಮೋದಿ ಬಂದರೆ ಒಂದು ದೇಶ ನಮ್ಮ ಸುಭಿಕ್ಷೆಯಲ್ಲಿ ಇರ್ತದೆ.
ನಮ್ಮ ನಿರೀಕ್ಷೆ ಮಾಡಿ ಸಾಕಾಯಿತು.
ಅಮ್ಮ ನಮಸ್ತೆ. ಈ ಸಲ ಓಟ್ ಹಾಕ್ತೀರಾ?
ಓಟ್ ಹಾಕ್ತೇವೆ. ದೇಶವನ್ನೆಲ್ಲ ಒಳ್ಳೇದು ಮಾಡಿ ಒಳ್ಳೇದು ಮಾಡಿದವರಿಗೆ ಹಾಕ್ತೇವೆ.
ಹಾಂ, ಓಟ್ ಹಾಕ್ಲೇಬೇಕಲ್ಲ. ಹಾಂ, ಎಕ್ಸ್ಪೆಕ್ಟೇಷನ್ ಅಂದರೆ ಯಾವ ಪಕ್ಷ ಆಗಲಿ ನಮ್ಮ ಪ್ರಾಬ್ಲಮನ್ನು ಅರ್ಥ ಮಾಡ್ಕೊಳ್ಬೇಕು ಅವರು. ನಮ್ಗೇನಾದರೂ ಒಳ್ಳೇದು ಮಾಡಬೇಕು. ಸುಮ್ಮನೆ ಬಂದು Election ಟೈಮಲ್ಲಿ ನಾವು ಹಾಗೆ ಮಾಡ್ತೇವೆ ಅಂತ ಹೇಳಿ ಮತ್ತೆ ನೋಡಲಿಕ್ಕಿಲ್ಲ ಅವ್ರು ಯಾಕೆ ಹೇಳಿ.
ನಮಸ್ತೆ ಸರ್, ಈ ಸಲ ನಿಮ್ದು ಓಟ್ ಇದೆನಾ ಸರ್?
ಇಲ್ಲ ಇಲ್ಲ.
ನಿಮ್ಗೆ ವೋಟಿಂಗ್ ರೈಟ್ ಇಲ್ಲ?
ಇಲ್ವಾ?
ಓಟ್ ಹಾಕಲ್ಲ ಸರ್?
ಇಲ್ಲ, ರೈಟ್ ಇಲ್ಲ. ನಾನಿಂದ ಗಲ್ಫಲ್ಲಿ ಇರೋದಲ್ವಾ, ಹಾಗಾಗಿ ಇಲ್ಲ.
ಸರಿ ಸರ್, ಗಲ್ಫಲ್ಲಿ ಇದ್ದೀರಾ, ಎನ್ ಆರ್ I still ಇಲ್ಲಿ ಗೌರ್ಮೆಂಟಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು India ದಲ್ಲಿ?
ಒಳ್ಳೆ ಗೌರ್ಮೆಂಟ್ ಬರಬೇಕು, ಒಳ್ಳೆ ಆಡಳಿತ ಕೊಡಬೇಕು ಜನರಿಗೆ, ಬಡವರಿಗೆಲ್ಲ ಒಂದು ಸ್ವಲ್ಪ ಸಹಾಯಧನ ಆಗಬೇಕು.
ಇಲ್ಲ, ಮಾತಾಡುದಿಲ್ಲ. ನಮಗೆ ಈಗ ಬಂದದ್ದು ಓಟು ಬಿಜೆಪಿಗೆ, ಬಿಜೆಪಿಗೆ ನಾವೆಲ್ಲ ಹಾಕುದು ಬಿಜೆಪಿದವರೇ. ಆಯ್ತಾ?
ಏನು ನಿರೀಕ್ಷೆ ಅಲ್ವಾ?
ಏನಿಲ್ಲ, ಏನಿಲ್ಲ.
ಈ ಸಲ ಏನು ನಿರೀಕ್ಷೆ ಇದೆ ಸರ್?
ಈಗ ನಮ್ಮ ನಿರೀಕ್ಷೆ, ಈಗ ಕಳೆದ ಸಾರಿ ನಮಗೆ ನಿರೀಕ್ಷೆ ಇತ್ತು ಅಂದರೆ ನರೇಂದ್ರ ಮೋದಿ ಅವರು ಉತ್ತಮ ಆಡಳಿತ ರಚಿಸಿ ಎಲ್ಲರಿಗೂ ಸಮಾನವಾಗಿ ಆಡಳಿತ ನೀಡುತ್ತೇವೆ ಅಂತ ಭರವಸೆಯಿಂದ ನಾವು ಕಳೆದ ಚುನಾವಣೆಯಲ್ಲಿ ಮೋದಿಯವರಿಗೆ ಮತದಾನ ಮಾಡಿದ್ದೇವೆ. ಅವ್ರು ನಮಗೆ ಭರವಸೆ ಇತ್ತು, ಎಲ್ಲ ವರ್ಗದವರನ್ನು ಒಂದುಗೂಡಿಸಿ ಕೊಂಡೊಯ್ತಾಳೆ ಅಂತ. ಅವರು ಚುನಾವಣೆ ಆಯ್ಕೆ ಆದ ಮೇಲೆ ಟ್ರೈನು ಮತ್ತು ಡಿಬ್ಬ ಬೇರೆ ಬೇರೆ ಅದೇ ಆಗಿದೆ. ಅವರೊಂದು ಕಡೆ ಆಗಿದ್ದಾರೆ, ಜನಸಾಮಾನ್ಯರು ಮತ್ತೊಂದು ಕಡೆ ಆಗಿದ್ದಾರೆ. ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ತಾಪರತೆಯಿಂದ ಮುಳುಗುತ್ತಿದ್ದಾರೆ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಸುಭದ್ರ ಆಡಳಿತ ರಚಿಸಲಿಕ್ಕಾಗಿ ಕಾಂಗ್ರೆಸ್ ಪಕ್ಷದಿಂದಲೇ ಸಾಧ್ಯ. ಅದಕ್ಕಾಗಿ ನಾವೆಲ್ಲರೂ ಈ ಸರ್ತಿ ಕಾಂಗ್ರೆಸ್ಗೆ ಮತದಾನ ಮಾಡಬೇಕೆಂದು ನಾವು ತೀರ್ಮಾನ ಮಾಡಿದ್ದೇವೆ.
ಹಾಕ್ತಿದ್ದೀರಾ?
ಹೌದು, ಆಗ್ತಾ ಇದ್ದೇನಲ್ಲ.
ಈ Election ಇಂದ ಏನಾದರೂ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇದೆ?
ಎಕ್ಸ್ಪೆಕ್ಟೇಷನ್ ಅಂದರೆ ಈ ಗೌರ್ಮೆಂಟೇ ಚೇಂಜ್ ಆಗಬೇಕು. ಈ ಐದು ವರ್ಷ ಇದ್ದ ಗೌರ್ಮೆಂಟ್ ಜನರಿಗೆ ಏನು ಮಾಡಿದ್ದಾರೆ? ಒಂದು ಇದ್ದ ಶಾಸಕರಾಗಲಿ, ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಯಾರಾದರೂ ಇದ್ದವರು ಹೇಳಿದ ಒಂದನ್ನಾದರೂ ಅವರು ಮಾಡಿದ್ದಾರೆ ಈ ಐದು ವರ್ಷದಲ್ಲಿ? ಇದ್ದ ಯು ಪಿ ಎ ಸರ್ಕಾರದಲ್ಲಿ ಅದ್ದ ಮೊದಲಿದ್ದ ನಮ್ಮ ಬ್ಯಾಂಕನಲ್ಲಿದ್ದ ಹಣ ಈಗ ಈ ಐದು ವರ್ಷ ಆದ ನಂತರ ಇವರಿದ್ದ ಇದ್ದ ಬ್ಯಾಂಕಲ್ಲಿದ್ದ ಜಿ ಎಸ್ ಟಿ ಅದು ಇದೆಲ್ಲ ತಿಂದ ಊಟಕ್ಕೆ ನಾವು ಹಣ ಕೊಡಬೇಕಾ? ಮೊದಲು ಅದಿತ್ತ?
ಏನ್ ನಿರೀಕ್ಷೆ ಇದೆ ಸರ್ Election ಇಂದ?
ನಮಗೆ ಒಳ್ಳೆ ಒಂದೊಂದು ರಿಕ್ಷಾ ದುಡಿಲಿಕ್ಕೆ ಒಂದು ರಿಕ್ಷಾ ಕೊಟ್ಟರೆ ಸಾಕು, ಲೋನ್ ಮಾಡಿ.
ಏನ್ ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಎಕ್ಸ್ಪೆಕ್ಟೇಷನ್ ಅಲ್ಲಿ ನಮಗೆ ಏನಂದ್ರೆ ಕಾಂಗ್ರೆಸ್ ಬರಬೇಕು, ರಾಹುಲ್ ಗಾಂಧಿ ಬರಬೇಕು ಅಂತ ನಮ್ದವರು ಅನಿಸಿಕೆ.
ವೋಟಿಂಗ್ ಇದೆ ವೋಟ್ ಹಾಕಲ್ವಾ ನೀವು? ವೋಟಿಂಗ್ ಪವರ್ ಇಲ್ವಾ ಸರ್? ಯಾವ ಗೌರ್ಮೆಂಟ್ ಬರ್ಬೇಕು?
NOTA vote, NOTA vote.
Voting power ಇದೆ?
ಇಲ್ಲ, ನಮಗೆ ವೋಟಿಂಗ್ ಪವರ್ ಆಗಲಿಲ್ಲ, ಇನ್ನು ಆಗಬೇಕಷ್ಟೇ.
ಆಗ್ಬೇಕಷ್ಟೇ. ಏನ್ ಎಕ್ಸ್ಪೆಕ್ಟೇಷನ್ ಇದೆ ಈ Election?
ನಮಗೆ Election ಒಂದು ಒಳ್ಳೆ ಲೀಡರ್ ಬೇಕು, ಒಳ್ಳೆ ಪ್ರಾಮಾಣಿಕ, ಒಳ್ಳೆ ಈ ನಮಗೆ ಒಂದು ಎಜುಕೇಷನ್ ಫೀಲ್ಡಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಆಗಬೇಕು.
ವೋಟಿಂಗ್ ಪವರ್ ಇದೆ?
ಹಾಂ, ಹೌದು.
ವೋಟ್ ಹಾಕ್ತಾ ಇದ್ದಾರಾ?
ಹೌದು, ಹೋಗ್ತೀವಿ. ಲಾಸ್ಟ್ ಇಯರು ಹಾಕಿದ್ವಿ.
ಏನಾದರೂ ನಿರೀಕ್ಷೆ ಇದೆ ಈ ಸಲ Election?
ನಮಗೊಂದೊಂದು ಏನಾದರೂ ಒಂದು ಗೌರ್ಮೆಂಟಿಂದ ಹೆಲ್ಪ್ ಮಾಡಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ, ಬೇರೆನಿಲ್ಲ. ಯಾಕಂದರೆ ನಮಗೊಂದು ಇರ್ಲಿಕ್ಕಂತ ಒಂದು ಮನೆ ಅಂತಲೂ ಇಲ್ಲ, ಮತ್ತು ಏನು ಗೌರ್ಮೆಂಟ್ ಫೆಸಿಲಿಟೀಸ್ ಇಲ್ಲ ನಮಗೆ.
ನಮಗೆ ಒಳ್ಳೆ ಗೌರ್ಮೆಂಟ್ ಬರುವ ನಿರೀಕ್ಷೆ ಇದೆ.
Mangaluru ಲ್ಲಿ ಏನು ಬದಲಾವಣೆ?
ಮೊದಲ Mangaluru ಇನಲ್ಲಿ ಬದಲಾವಣೆ ಅಂದರೆ ನರೇಂದ್ರ ಮೋದಿ ಭಾರತಕ್ಕೆ ಬರಬೇಕು.
ವೋಟಿಂಗ್ ಪವರ್ ಇದೆ? ವೋಟ್ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತೀವಿ.
ಓಕೆ, ಏನಕ್ಕೆ ವೋಟ್ ಮಾಡ್ತಾ ಇದ್ದೀರಾ?
ವೋಟ್ ಮಾಡ್ಬೇಕಂದ್ರೆ ಸೌಲಭ್ಯ ಎಲ್ಲ ಬೇಗ ಬಡವರಿಗೆಲ್ಲ ಬೇಗ ಸಿಗಬೇಕು. ಬಜೆಟ್ ಎಲ್ಲ ಮಂಡನೆ ಮಾಡ್ತಾರೆ, ಬಟ್ ಬಡವರಿಗಾಗಲಿ ಯಾರಿಗೂ ಅಷ್ಟೊಂದು ಮುಟ್ಟೋದಿಲ್ಲ. ಆ ಥರ ಎಲ್ಲ ಆಗಬಾರ್ದು, ಯೂಸ್ ಆಗ್ಬೇಕು ಬಡವರಿಗೆ. ಮತ್ತು ಸ್ಟೂಡೆಂಟಿಗಳೆಲ್ಲ ಜಾಬ್ ಸಿಗಬೇಕು ಬೇಗ.
ವೋಟಿಂಗ್ ಪವರ್ ಇದೆ ಸರ್ ನಿಮ್ಮದು?
ನಮ್ಮದು ಇಲ್ಲಿ ಅಲ್ಲ, ನಮ್ಮದು ಚಿಕ್ಕಮಗಳೂರು.
ಓಕೆ, ವೋಟಿಂಗ್ ಪವರ್ ಇದೆಯಲ್ಲ?
ಇದೆ ಇದೆ.
ಮಾಡ್ತೀರಲ್ಲ ವೋಟ್?
ಮಾಡ್ತೀವಿ.
ಏನಕ್ಕೋಸ್ಕರ ವೋಟ್ ಮಾಡ್ತೀರಾ?
ಓಟು ನಮ್ಮ ನಮ್ಮ ಈ ದೇಶದ ಪ್ರಜೆಗಳು ಯಾರನ್ನು ಬೇಕು ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಹಕ್ಕು ಅದು.
ಏನು ನಿರೀಕ್ಷೆ ಇದೆ ಹಾಗಾದ್ರೆ ಈ ಸಲ?
ನಿರೀಕ್ಷೆ ನಮಗೆ, ನಾವು ಈ ಸರಿ ಐದು ವರ್ಷ ಈ ಮೋದಿಯವ್ರ ನಿರೀಕ್ಷೆ ನೋಡಿದ್ವಿ, ಅದು ಅದು ಸುಮ್ಮನೆ ಪ್ರಯೋಜನ ಇಲ್ಲ. ಫಸ್ಟಿಂದಲೂ ಕೊನೆವರೆಗೂ ಸುಳ್ಳೇ ಹೇಳಿದ್ದಾರೆ. ಈ ಸತಿ ಬದಲಿ ಒಂದು ಸಮ್ಮಿಶ್ರ ಸರ್ಕಾರ ಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಮ್ಮ ಒಲವು ಇದೆ.
ಸರ್, ವೋಟ್ ಹಾಕ್ತೀರಾ ಈ ಸಲ? ವೋಟ್ ಹಾಕ್ತೀರಾ?
ಈ ಸರಿ ಓಟ್ ಹಾಕ್ಬೇಕಲ್ಲ.
ಏನು ನಿರೀಕ್ಷೆ ಇದೆ ಚುನಾವಣೆ?
ಚುನಾವಣೆ ಈ ಸರ್ತಿ ಬಿಜೆಪಿ ಬರುವ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ವೋಟಿಂಗ್ ಪವರ್ ಇದೆಯಲ್ಲ?
ಹಾಂ, ಹೌದು.
ಏನಕ್ಕೆ ವೋಟ್ ಮಾಡ್ತೀರಾ?
ಯಾವುದಕ್ಕೆ ಮಾಡಬೇಕು?
ಅಲ್ಲ, ಏನಕ್ಕೋಸ್ಕರ ವೋಟ್ ಮಾಡ್ತೀರಾ?
ಯಾವುದಕ್ಕೆ ಯಾತಕ್ಕಂತ ಗೊತ್ತಿಲ್ಲ, ಓಟು ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೆ ಹಾಕ್ತೇವೆ.
ಅದಕ್ಕೆ ಹಾಕೋದಾ?
ಹಾಂ, ಹೌದು.
Mangaluru ಲ್ಲಿ ಏನಾದ್ರು ಚೇಂಜಸ್ ಆಗ್ಬೋದಾ ಈ ಸಲ?
ಈ ಸಲ ಚೇಂಜಸ್ ಆಗ್ತದಂತ ನೋಡಬೇಕು.
ನಿಮ್ಮ ನಿರೀಕ್ಷೆ ಏನಾದ್ರು?
ನಿರೀಕ್ಷೆ ನಾವು ಉಂಟು, ನಮಗೆ ಕೆಲಸ ಒಂದು ತೆಗೆದಿದ್ದಾರೆ, ಅದು ಸಿಗ್ಬೇಕಂತ.
ಈಗ ಪ್ರೆಸೆಂಟ್ ಏನು ನಡೀತಾ ಇದೆ ಅದು ಇನ್ನೂ ಜಾಸ್ತಿ ಆಗುತ್ತೆ ಮೋದಿಯವರು ಬಂದರೆ. ಇಲ್ಲ ಅಂದರೆ ಕಾಂಗ್ರೆಸ್ ಕೈಯಲ್ಲಿ ಹೋದರೆ ಗೋವಿಂದ.
ವೋಟಿಂಗ್ ಪವರ್ ಇದೆಯಾ ನಿಮಗೆ?
ಉಂಟು ಉಂಟು.
ಈ ಸಲ ವೋಟ್ ಮಾಡ್ತಾ ಇದ್ದೀರಾ?
ಮಾಡ್ತೇವೆ.
ಓಕೆ, ಏನಕ್ಕೋಸ್ಕರ ವೋಟ್ ಮಾಡ್ತಾ ಇದ್ದೀರಾ?
ಈ ಸರ್ತಿಯಾ ವೋಟ್ ಮಾಡ್ತಾ ಇರೋದು ಮೇಯ್ನ್ಲಿ ಪ್ರೈಮರಿಲಿ ಡೆವಲಪ್ಮೆಂಟ್ ಇರಬೇಕು, ವಿದೌಟ್ ಎನಿ ಡೌಟ್. ಮತ್ತು ಸೂಡೋ ಡೆವಲಪ್ಮೆಂಟ್ ಅಲ್ಲ, genuine development. And whichever government should come into power, they should be more truthful to whatever is happening in our country.
Vote ಮಾಡ್ತಾ ಇದ್ದೀರಾ?
ಮಾಡ್ತೇನೆ, ಹೌದು.
ಏನಕ್ಕೋಸ್ಕರ ವೋಟ್ ಮಾಡ್ತೀರಾ?
Central B J P actually Narendra Modi candidate ಇದ್ದಾರೆ, ಅದಕ್ಕೋಸ್ಕರ ವೋಟ್ ಮಾಡ್ತೇನೆ ಅಷ್ಟೇ.
ನಿರೀಕ್ಷೆ ಏನಿದೆ ಹಾಗಾದ್ರೆ ಈ ಸಲ Election?
ನಿರೀಕ್ಷೆ ಅದೇ, ನಮಗೆ ಯಾರಿಗೆ ಓಟ್ ಹಾಕಿದ್ರೆ ಸಹ ಒಂದೇ, ಎಂತ ಎಲ್ಲ ಎಂತ ಪ್ರಯೋಜನ ಇಲ್ಲ. ಯಾರು ಸಹ Mangaluru ಲ್ಲಿ ಚೇಂಜಸ್ ಆಗಬೇಕು.
Mangaluru ಲ್ಲಿ ಏನಾದರೂ ಚೇಂಜಸ್ ಆಗ್ಬೋದಾ? ಸರ್, ನಿಮಗೆ ವೋಟಿಂಗ್ ಪವರ್ ಇದೆ?
ಇದೆ ಇದೆ.
ಹಾಗಾದ್ರೆ ಈ ಸಲ ವೋಟ್ ಮಾಡ್ತಾ ಇದ್ರ?
ಮಾಡ್ತಾ ಇದ್ದೀವಿ.
ಏನಕ್ಕೋಸ್ಕರ ವೋಟ್ ಮಾಡ್ತೀರಾ?
ನನ್ನ ಹಕ್ಕಲ್ವಾ.
ನಿಮ್ಮ ಹಕ್ಕು. ಏನ್ ನಿರೀಕ್ಷೆ ಇದೆ ಹಾಗಾದ್ರೆ ಈ ಸಲ Election?
ನಿರೀಕ್ಷೆ ಸ್ವಚ್ಛ ಭಾರತ್.
ಏನ್ ನಿರೀಕ್ಷೆ ಇದೆ ಈ ಚುನಾವಣೆ?
ಒಳ್ಳೆ ಜನರು ಆರಿಸಿ ಬರಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು.
ವೋಟ್ ಮಾಡ್ತಾ ಇದ್ದೀರಾ ಈ ಸಲ?
ಹೌದು, ಓಟ್ ನಾವು ಯಾವಾಗಲೂ ಮಾಡ್ತಾ ಇದ್ದೀವಿ.
ಏನಕ್ಕೋಸ್ಕರ ವೋಟ್ ಮಾಡ್ತೀರಾ?
ನಮಗೆ ಡೆವಲಪ್ಮೆಂಟ್ ಬೇಕು, ಇಲ್ಲಿ ಡೆವಲಪ್ಮೆಂಟ್ ಬೇಕು. ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ನಮಗೆ ಒಳ್ಳೆ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡಿ ಡೆವಲಪ್ಮೆಂಟ್, ಮೈನ್ ಡೆವಲಪ್ಮೆಂಟ್.
ನಿರೀಕ್ಷೆ ಏನಿದೆ ಈ ಸಲ Election?
ಅಂದರೆ ಈಗ ದೇಶ ಅಭಿವೃದ್ಧಿ ಆಗಬೇಕು, ರಾಹುಲ್ ಗಾಂಧಿಯವರು ಬರಬೇಕು ಅಂತೇಳಿ ನಮ್ಮ ನಿರೀಕ್ಷೆ ಇದೆ. ಸರ್ಕಾರ ಬದಲಾವಣೆಗೊಳ್ಬೇಕು. ಪದೇ ಪದೇ ಒಂದೇ ಸರ್ಕಾರ ಬರಬೇಕಂತೇಳಿ ಅಲ್ಲ, ವರ್ಷ ವರ್ಷ ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಾ ಇದ್ದರೆ ದೇಶದ ಅಭಿವೃದ್ಧಿ ಆಗ್ತದೆ. ಒಂದೇ ಪಕ್ಷವನ್ನು ಹಿಡಿಯುತ್ತಾ ಹೋದರೆ ಜನರು ಏನು ಮಾಡ್ತಾರೆ, ಅದರ ಕಡೆಗೆ ಹೋಗ್ತಾರೆ. ಈಗ ಚೇಂಜ್ ಮಾಡ್ತಾ ಇದ್ದರೆ ಅವರಿಗೂ ಒಂದು ಹೆದರಿಕೆ ಇರ್ತದೆ. ಹೇಗೆಂತ ಹೇಳಿದರೆ ನಮ್ಮ ಅಭಿವೃದ್ಧಿ ಆಗದಿದ್ದರೆ ಜನರು ನಮ್ಮನ್ನು ಆಯ್ಕೆ ಮಾಡುವುದಿಲ್ಲ ಎಂಬ ಒಂದು ಭಯ ಇರ್ತದೆ ಅವರಿಗೆ.
ವೋಟ್ ಮಾಡ್ತಾ ಇದ್ದೀರಾ ಈ ಸಲ?
ಹಾಂ, ವೋಟ್ ಅಬ್ವಿಯಸ್ಲಿ.
ಏನಕ್ಕೋಸ್ಕರ ಮಾಡ್ತಿದ್ದೀರಾ?
ಓಟು ನಮ್ಮ ಭಾರತ ದೇಶ ಒಳ್ಳೇದಾಗಬೇಕು, ಪ್ರಜೆಗಳಿಗೆ ಉದ್ಧಾರ ಆಗಬೇಕು, ಹಳ್ಳಿ ಹಳ್ಳಿ ಸಹ ಜನರು ಬೆನಿಫಿಟ್ ತಗೊಳ್ಬೇಕು.
ವೋಟ್ ಮಾಡ್ತಾ ಇದ್ದೀರಾ?
Yes, sure.
First voter?
No, no, second, second.
Okay, ಒಬ್ಬ ಯೂತ್ ಆಗ್ಬಿಟ್ಟು ಈ Election ಇಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಯೂತ್ ಆಗಿಬಿಟ್ಟು first and foremost, being a woman myself, I would ask for safety, security in Mangalore around.
Vote ಮಾಡ್ತಾ ಇದ್ದೀರಾ ಈ ಸಲ?
ಹೌದಪ್ಪ, ಮಾಡಬೇಕು. ನನಗೆ ಸಿಗುದೇ ಕಷ್ಟ.
ಏನಕ್ಕೆ ವೋಟ್ ಮಾಡ್ತೀರಾ?
ಹಾಂ, ಯಾವುದಕ್ಕೆ ಓಟ್ ಮಾಡೋದಾ?
ಅಲ್ಲ, ಏನಕ್ಕೋಸ್ಕರ ವೋಟ್ ಮಾಡ್ತೀರಾ?
ನಮಗಂದ್ರೆ we have to ಯಾವುದು ಈಗ ಐದು ವರ್ಷ ಏನಾಗಿದೆ ಅಲ್ವಾ, ಅದು ಮುಂದಿರಬೇಕು. ಮತ್ತೆ ಒಂದು ಬೇದಾಗ್ತದೆ ಒಂದು, ಇಲ್ಲದ್ರೆ ನಾವು ಹೀಗೆ.
ವೋಟ್ ಮಾಡ್ತಾ ಇದ್ದೀರಾ?
ಮತ್ತೆ ಮೋದಿಗೆ, ಬಿಜೆಪಿ ಮೋದಿ.
ಓಕೆ, ಏನಕ್ಕೋಸ್ಕರ ವೋಟ್ ಮಾಡ್ತಾ ಇದ್ದೀರಾ?
ನಮ್ಮ ಹಕ್ಕಲ್ವಾ ಅದು? ಹೌದು.
ಏನ್ ನಿರೀಕ್ಷೆ?
ನಿರೀಕ್ಷೆ ಅಂದ್ರೆ ಅಂದ್ರೆ Mangaluru ಇನ್ನೂ ಸ್ವಲ್ಪ ಚೇಂಜಸ್ ಎಲ್ಲ ಆಗಬೇಕು.
ನೋಡಿದ್ರಲ್ಲ ವೀಕ್ಷಕರೇ, Mangaluru ಇನ ಜನತೆಯ ಒಪಿನಿಯನ್ ಅನ್ನ. ಸೊ ದೇಶದ ಪ್ರಗತಿ ಆಗಬೇಕು ಅಂದ್ರೆ ಪ್ರತಿಯೊಬ್ಬರು ವೋಟ್ ಮಾಡಲೇಬೇಕು. ಹದಿನೆಂಟನೇ ತಾರೀಕು ನಾನಂತೂ ವೋಟ್ ಮಾಡ್ತಾ ಇದ್ದೀವಿ, ನೀವು ವೋಟ್ ಮಾಡಲೇಬೇಕು.